ಕಳೆದ ಕೆಲವಾರು ದಿನಗಳಿಂದ ಅನೇಕ ದುರಂತಗಳು ಸಂಭವಿಸ್ತಾನೆ ಬರ್ತಾ ಇದ್ದಾವೆ ವಿಮಾನ ಪತನ ಭಯೋತ್ಪಾದಕರ ದಾಳಿ ಧಾರಾಕಾರ ಮಳೆ ಭೀಕರ ಪ್ರವಾಹ ಬೆಟ್ಟಗಳ ಕುಸಿತ ಸೇತುವೆ ಕುಸಿತ ಇತ್ಯಾದಿ ಇವು ಹೊಸ್ತೇನೂ ಅಲ್ಲ ಇಲ್ಲಿಗೆ ಮುಗಿಯೋದೂ ಇಲ್ಲ ಬದುಕು ಒಂದು ನಿರಂತರ ಹೋರಾಟ ಇತ್ತೀಚೆಗೆ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟ ವಿಮಾನ ಗಗನಕ್ಕೆ ಹಾರಿದ ಕೆಲವೇ ಸೆಕೆಂಡ್ಗಳಲ್ಲಿ ಪತನಗೊಳ್ಳುತ್ತೆ ಒಬ್ಬನನ್ನು ಹೊರತುಪಡಿಸಿ ಉಳಿದೆಲ್ಲ ಪ್ರಯಾಣಿಕರು ಮರಣ ಹೊಂತಾರೆ ಈ ಒಂದು ದುರ್ಘಟನೆ ಎಲ್ಲರ ಕಣ್ಣಂಚನ ಹನಿಗೂಡಿಸಿದೆ ಜಗತ್ತಿನಾದ್ಯಂತ ವಿಮಾನದಲ್ಲಿ ಪ್ರಯಾಣಿಸುವವರನ್ನು ಬೆಚ್ಚಿ ಬೀಳಿಸಿದೆ ರೈಲು ಕಾರು ಬಸ್ಸುಗಳ ಪ್ರಯಾಣಕ್ಕಿಂತ ವಿಮಾನ ಪ್ರಯಾಣವೇ ಬಹಳ ಸುರಕ್ಷಿತ ಅಂತ ಹೇಳ್ತಾರೆ ವಾಯು ಮಾರ್ಗದಲ್ಲಿ ಯಾವ ಅಡೆತಡೆಗಳೂ ಇರೋದಿಲ್ಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಾಗ ಎದುರಿಗೆ ಬರುವ ಒಂದೊಂದು ವಾಹನವು ಒಬ್ಬೊಬ್ಬ ಯಮಧೂತನಿದ್ದಂತೆ ಬಂದೂಕಿನ ಗುಂಡಿನ ವೇಗದಲ್ಲಿ ಬರುತ್ತಿರುತ್ತವೆ ನೀವು ಎಷ್ಟೇ ಹುಷಾರಾಗಿದ್ದು ರಸ್ತೆಯ ಎಡಭಾಗದಲ್ಲಿಯೇ ನಿಮ್ಮ ವಾಹನವನ್ನು ನಡೆಸಿದರೂ ಎದುರುಗಡೆಯಿಂದ ಬರುವ ವಾಹನ ಚಾಲಕ ಗುಂಡು ಹಾಕಿದ್ದರೆ ನೀವೇನು ಮಾಡಲು ಸಾಧ್ಯ ಓಡಾಡದೆ ಮನೆಯಲ್ಲೇ ಕುಳಿತುಕೊಳ್ಳೋಕ್ಕಾಗುತ್ತಾ ಮನೆಯಲ್ಲಿದ್ದರೂ ನೀವು ಬಚ್ಚಲ್ ಮನೆಗೆ ಹೋದಾಗ ಜಾರಿ ಬಿದ್ದು ತಲೆ ಹೊಡ್ಕೊಳ್ಳಲ್ಲ ಏನು ಗ್ಯಾರಂಟಿ ಹೆಲ್ಮೆಟ್ ಧರಿಸಿ ಬಾತ್ರೂಮ್ಗೆ ಹೋಗೋಕ್ಕಾಗುತ್ತಾ ಹೇಳಿದರೆ ಯಾರಾದರೂ ನಗೋದಿಲ್ವೇ ಆಗಲೂ ಜಾರಿ ಬಿದ್ದು ಕಾಲು ಮುರಿಯೋದಿಲ್ಲ ಅನ್ನೋದು ಏನು ಖಾತ್ರಿ ಇಂಥ ಸಂದರ್ಭಗಳಲ್ಲಿ ಏನು ಆಗಬೇಕಂದಿದೆಯೋ ಅದು ಆಗಿಯೇ ಆಗುತ್ತೆ ಅದನ್ನು ತಪ್ಪಿಸಲು ಯಾರಿಗೂ ಸಾಧ್ಯ ಇಲ್ಲ ಮನುಷ್ಯ ಏನೇ ಪ್ರಯತ್ನಿಸಿದರೂ ಸೃಷ್ಟಿಯ ಆಚೆ ಇರುವ ಕಾಣದ ಕೈಗಳ ಪವಾಡವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ ಕಳೆದ ನಾಲ್ಕು ದಶಕಗಳಲ್ಲಿ ಲೆಕ್ಕವಿಲ್ಲದಷ್ಟು ವಿಮಾನಗಳನ್ನು ಹತ್ತಿ ಇಳಿದಿದ್ದರೂ ಆ ಲೋಹದ ಹಕ್ಕಿಯು ಕಾಂಗರೂವಿನಂತೆ ನೂರಾರು ಪ್ರಯಾಣಿಕರನ್ನು ಮತ್ತು ಅವರ ಸಾಮಾನು ಸರಂಜಾನುಗಳನ್ನು ತಮ್ಮ ಒಡಲಿನಲ್ಲಿ ಇಟ್ಟುಕೊಂಡು ಭೋರ್ಗರಿಯುತ್ತಾ ಆಕಾಶಕ್ಕೆ ಜಿಗಿಯುವ ಆ ದೃಶ್ಯ ಈಗಲೂ ನಮಗೆ ವಿಸ್ಮಯಕಾರಿ ವಿಮಾನಗಳಲ್ಲಿ ಪ್ರಯಾಣಿಸುವಾಗ ಸಹಸ್ರ ಪ್ರಯಾಣಿಕರೆಲ್ಲರೂ ಕಾಣಿಸುತ್ತಾರೆ ಆದರೆ ಮುಂದೆ ಕಾಕ್ಪಿಟ್ನಲ್ಲಿರುವ ಪೈಲಟ್ ಮಾತ್ರ ಕಾಣಿಸೋದಿಲ್ಲ ಪ್ರಯಾಣಿಕರೆಲ್ಲರ ಜೀವ ಪೈಲಟ್ ಕೈಯಲ್ಲಿ ಪೈಲಟ್ ಜೀವ ದೇವರ ಕೈಯಲ್ಲಿ ಈ ಹಿಂದೆ ಬರೆದ ನಮ್ಮ ಸುದೀರ್ಘ ವಿಮಾನಯಾನದ ಒಂದೆರಡು ಆತಂಕದ ಕ್ಷಣಗಳು ಹೀಗಿವೆ ಅಮೆರಿಕದ ಅಟ್ಲಾಂಟಾ ವಿಮಾನ ನಿಲ್ದಾಣದಲ್ಲಿ ಪ್ರತಿ ಮೂವತ್ತು ಸೆಕೆಂಡ್ಗೆ ಒಂದು ವಿಮಾನ ಇಳಿಯುತ್ತದೆ ಇಲ್ಲವೇ ಹಾರುತ್ತದೆ ಇಲ್ಲಿಯ ಜನ ನೀವು ಸ್ವರ್ಗಕ್ಕಾಗಲಿ ನರಕಕ್ಕಾಗಲಿ ಎಲ್ಲಿಗೆ ಹೋಗುವುದಾದರೂ ಅಟ್ಲಾಂಟಾ ಮುಖಾಂತರ ಹಾದು ಹೋಗದೆ ಬೇರೆ ವಿಧಿ ಇಲ್ಲ ಎನ್ನುತ್ತಾರೆ ಯು ಡೋಂಟ್ ಗೋ ಟು ಹೆವನ್ ಆರ್ ಹೆಲ್ ವಿತೌಟ್ ಫ್ಲೈಯಿಂಗ್ ಥ್ರೋ ಅಟ್ಲಾಂಟಾ ಅನೇಕ ವರ್ಷಗಳ ಹಿಂದೆ ಬೆಂಗಳೂರಿನಿಂದ ಪ್ಯಾರಿಸ್ ಮುಖಾಂತರ ಪ್ರಯಾಣಿಸಿದಾಗ ಅಟ್ಲಾಂಟಾ ತಲುಪುವ ವೇಳೆಗೆ ಇರುಳು ಕಳೆದು ಹಗಲು ಇಮ್ಮಡಿಯಾಗಿತ್ತು ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ವಿಮಾನ ಅಟ್ಲಾಂಟಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇಳಿಯಲಿದೆ ಎಂದು ಗಗನ ಸಖಿ ಪ್ರಕಟಿಸಿದಳು ಪ್ರಯಾಣಿಕರಿಗೆ ಸೀಟ್ ಬೆಲ್ಟನ್ನು ಹಾಕಿಕೊಂಡು ಸೀಟಿನ ಹಿಂಭಾಗವನ್ನು ಸರಿಪಡಿಸಿಕೊಂಡು ನೇರವಾಗಿ ಕುಳಿತುಕೊಳ್ಳಲು ಸೂಚಿಸಿದಳು ವಿಮಾನ ಅಧೋಮುಖವಾಗಿ ಇಳಿಯತೊಡಗಿತು ಕಿಟಕಿಯ ಹೊರಗೆ ಹಸಿರು ಹುಲ್ಲಿನ ಮೈದಾನ ಕಾಣಿಸುತ್ತಿತ್ತು ವಿಮಾನದ ಚಕ್ರಗಳು ರನ್ವೇ ಮೇಲೆ ಅಡಿ ಇಡಲು ಕೆಲವೇ ಅಡಿಗಳಷ್ಟು ಅಂತರವಿತ್ತು ಇದ್ದಕ್ಕಿದ್ದಂತೆಯೇ ವಿಮಾನ ಮತ್ತೆ ಆಕಾಶದತ್ತ ಆರ್ಭಟಿಸುತ್ತಾನೆಗೆಯಿತು ಪ್ರಯಾಣಿಕರೆಲ್ಲರಿಗೂ ಅಚ್ಚರಿ ಮತ್ತು ಆತಂಕ ಮೇಲೇರಿದ ವಿಮಾನ ಆಕಾಶದಲ್ಲಿ ಮೂರ್ನಾಲ್ಕು ಸುತ್ತು ಗಿರುಕಿ ಹೊಡೆದ ಮೇಲೆ ಪೈಲಟ್ನಿಂದ ತಿಳಿದು ಬಂದ ಸಂಗತಿ ನಮ್ಮ ರನ್ವೇನಲ್ಲಿ ಆಕಸ್ಮಿಕವಾಗಿ ಬೇರೊಂದು ವಿಮಾನ ಅಡ್ಡ ಬಂದಿತ್ತು ಪೈಲಟ್ನ ಜಾಣ್ಮೆ ಹಾಗೂ ಜಾಗರೂಕತೆಯಿಂದಾಗಿ ಯಾವ ಅನಾಹುತವೂ ಸಂಭವಿಸಿಲ್ಲ ನಮಗೆ ಈ ಥರದ ಅನುಭವ ಹಿಂದೊಮ್ಮೆ ಪ್ಯಾರಿಸ್ನಿಂದ ಸ್ವದೇಶಕ್ಕೆ ಏರ್ ಫ್ರಾನ್ಸ್ ವಿಮಾನದಲ್ಲಿ ಪ್ರಯಾಣಿಸುವಾಗಲೂ ಆಗಿತ್ತು ರನ್ವೇನಲ್ಲಿ ನಾಗಾಲೋಟದಿಂದ ಓಡುತ್ತಾ ಮುನ್ನಡೆದ ವಿಮಾನ ಆಕಾಶದೆಡೆಗೆ ಇನ್ನೇನು ಹಾರಬೇಕೆನ್ನುವಷ್ಟರಲ್ಲಿ ಒಂದು ಇಂಜಿನ್ ತಾಂತ್ರಿಕ ದೋಷದಿಂದ ಕೂಡಿದೆ ಎಂದು ಮನಗಂಡ ವಿಚಕ್ಷಣಮತಿ ಪೈಲಟ್ ದಿಢೀರನ ಬ್ರೇಕ್ ಹಾಕಿ ನಿಲ್ಲಿಸಿದ್ದ ಹಿಂದೆಂದೂ ಕೇಳರಿಯದ ಭಯಾನಕ ಶಬ್ದ ಉಂಟಾಯಿತು ಕ್ಷಣಾರ್ಧದಲ್ಲಿ ಆಂಬುಲೆನ್ಸ್ಗಳು ಫೈರ್ ಇಂಜಿನ್ಗಳು ಪೊಲೀಸ್ ವಾಹನಗಳು ಸಿನಿಮೀಯ ಮಾದರಿಯಲ್ಲಿ ನಮ್ಮ ವಿಮಾನವನ್ನು ಸುತ್ತುವರೆದಿದ್ದವು ಇನ್ನೊಮ್ಮೆ ಫ್ರಾಂಕ್ ಫೋರ್ಟ್ನಿಂದ ಬೆಂಗಳೂರಿಗೆ ಲುಫ್ತಾನ್ಸಾ ವಿಮಾನದಲ್ಲಿ ಸ್ವದೇಶಕ್ಕೆ ಪ್ರಯಾಣಿಸುವಾಗ ಮಧ್ಯಾಹ್ನದ ಹೊತ್ತು ಭೂಮಿಯು ದೊಡ್ಡ ಭೂಪಟದಂತೆ ನಿಶ್ಚಳವಾಗಿ ಕಾಣಿಸುತ್ತಿತ್ತು ಆದರೆ ಯಾವುದೇ ದೇಶದ ಹೆಸರಾಗಲಿ ಸೀಮಾ ರೇಖೆಗಳಾಗಲಿ ಕಾಣಿಸುತ್ತಿರಲಿಲ್ಲ ಮುಂದೆ ಮುಂದೆ ಸಾಗಿದಂತೆ ಮೋಡಗಳ ಮುಸುಕು ವಿಮಾನವು ಕೆಲವೊಮ್ಮೆ ಅಲ್ಲಾಡದೆ ಇದ್ದಲ್ಲಿಯೇ ಇದ್ದಂತೆ ಭಾಸ ಕೆಲವೊಮ್ಮೆ ಹವಾಮಾನ ವೈಪರೀತ್ಯದಿಂದಾಗಿ ಹೊಯ್ದಾಟ ಸುಮಾರು ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಹಾರುತ್ತಿರುವುದಾಗಿ ನಮ್ಮೆದುರುಗಿದ್ದ ಕಿರುತೆರೆ ಸೂಚಿಸುತ್ತಿತ್ತು ರಾಷ್ಟ್ರಕವಿ ಕುವೆಂಪು ಅವರ ನೀನೇರ ಬಲ್ಲೆಯ ನಾನೇರು ಎತ್ತರಕ್ಕೆ ಎಂಬ ಕವಿತೆ ನೆನಪಾಯಿತು ದಿಗ್ ದಿಗಂತಗಳನ್ನು ನೋಡುತ್ತಾ ಭಾವ ಪರವಶರಾಗಿ ಕುಳಿತು ಕೆಳಗಿನ ಕವಿತೆ ಬರೆಯಲು ಸ್ಫೂರ್ತಿ ನೀಡಿತು ಬೆಡಗಿನ ಹಕ್ಕಿ ವರ್ಸಸ್ ರಾಜಹಂಸ ನೀ ನೇರ ಬಲ್ಲೆಯ ನೇರು ಎತ್ತರಕ್ಕೆ ನೀ ಹಾರಬಲ್ಲೆಯ ನಾ ಹಾರುವ ದೂರಕ್ಕೆ ನೀ ಮುಟ್ಟಬಲ್ಲೆಯ ನಾ ಮುಟ್ಟುವ ವೇಗಕ್ಕೆ ಅಣಕಿಸಿತು ಬಾನಾಡಿಯನು ಬೆಡಗಿನ ಲೋಹದ ಹಕ್ಕಿ ಆದರೇನಂತೆ ಕೂಗಿ ಹೇಳಿತು ರಾಜಹಂಸ ಭೂತಾಯ ಸೊಬಗ ಸವಿಯುವ ಕಣ್ಣಿಲ್ಲ ನಿನಗೆ ಉರಿ ಬಿಸಿಲ ರವಿಯನ್ನು ನಾಚಿಸಿ ನಸುಗೆಂಪಾಗಿಸುವ ಉಷೆಯನ್ನು ನೋಡುವ ಭಾಗ್ಯವಿಲ್ಲ ನಿನಗೆ ಇಡುವ ಕುಳಿರ್ಗಾಳಿಯಲ್ಲಿ ತಟಾಕದ ಸ್ಫಟಿಕ ಜಲದಲ್ಲಿ ಮುಳಿಗೆದ್ದು ರೆಕ್ಕೆಗಳ ಬಡಿಬಡಿದು ಮೇಲೇರುವ ಸಡಗರವಿಲ್ಲ ನಿನಗೆ ಮೋಡಗಳ ಅಪ್ಪುಗೆಯ ಸಗ್ಗ ಸುಖದ ಅನುಭವವಿಲ್ಲ ನಿನಗೆ ಮಂದ ಮಾರುತನ ಮೋಹಕ ವೇಣುಗಾನವ ಕೇಳುವ ಕಿವಿಯಿಲ್ಲ ನಿನಗೆ ಕೋಲ್ಮಿಂಚಿನ ರೋಮಾಂಚನವಿಲ್ಲ ನಿನಗೆ ಮಾತೃ ಹೃದಯ ಗಗನ ಸಖಿ ಎಚ್ಚರಿಸಿದಳು ಪಾಸಿಂಗ್ ಥ್ರೋ ಟರ್ ಪ್ಲೀಸ್ ಭಯಭೀತ ಗುಂಡಿಹರು ನಿನ್ನ ನಂಬಿದ ಯಾತ್ರಿಕರು ತಡಬಡಿಸುತ್ತಾ ಗುಡುಗುಡಿಸುವ ನಿನ್ನ ಆರ್ಭಟಕೆ ಬಿಡು ಬಿಡು ನಿನ್ನ ಅಹಂಕಾರದ ಅಟ್ಟಹಾಸ ಸಂವೇದನೆ ಇಲ್ಲದ ನಿನ್ನಿ ಹಾರಾಟ ಜೋಕೆ ಆದೆಯೇ ಸೂತ್ರ ತಪ್ಪಿದ ಗಾಳಿಪಟ ಸುಂಟರ ಗಾಳಿಗೆ ಸಿಕ್ಕು ಧೂಳಿಪಟ ಜೋಕೆ ತಪ್ಪಿದ ಗಾಳಿಪಟ ಸುಂಟರ